Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ಮನೆ ಬಿಟ್ಟು ತಾಂಡವನಿಗೆ ಚಾಲೆಂಜ್ ಹಾಕಿ ಬರ್ತಾಳೆ. ನೋಡಿ, ನಾನು ನಿಮ್ಮ ಮುಂದೆ ಚೆನ್ನಾಗಿ ಬಾಳೆ ಬರ್ತೀನಿ, ನೀವು ನೋಡಿ ಹೊಟ್ಟೆ ಉರ್ಕೊಬೇಕು, ನಿಮ್ಮ ಹೆಸರು ಬಳಸ್ತೀರ, ನೀವು ಅಂದ್ಕೊಂಡಿದ್ದೀರ ನಾವು ಮನೆ ಬಿಟ್ಟು ಹೋದರೆ ಬೀದಿಗೆ ಬರ್ತೀವಿ ಅಂತ, ಆದರೆ ನಿಮ್ಮ ಮುಂದೆ ನಾನು ಬದುಕಿ ಚಾಲೆಂಜ್ ಮಾಡಿ ಬರ್ತೀನಿ ಅಂತ ಹೇಳಿ ಮನೆಯಿಂದ ಆಚೆ ಬರ್ತಾಳೆ. ಅವಳ ಜೊತೆ ಹಾಗೆ ಅವ್ರ ಮಕ್ಕಳು ಹಾಗೆ ಅವ್ರ ಅಪ್ಪ ಅಮ್ಮ ಎಲ್ಲರೂ ಬರ್ತಾರೆ, ಸಪೋರ್ಟಾಗಿ ನಿಂತಿರ್ತಾರೆ. ಈ ಕಡೆ ಭಾಗ್ಯ ಸೀದಾ ಅವ್ರ ತಾಯಿ ಮನೆ ಹತ್ರ ಬಂದಾಗ ಈ ಕಡೆ ಮಕ್ಕಳಿಗಂತೂ ಗುಂಡಣ್ಣ ಹಾಗೆ ಮತ್ತು ತನ್ವಿ ಇಬ್ಬರಿಗೆ ಅವ್ರ ಅಪ್ಪನ ಮೇಲೆ ಕೋಪ ಬರುತ್ತೆ. ಗುಂಡಣ್ಣ ಹೇಳ್ತಾ ಇರ್ತಾನೆ ಅದೇ ಹತ್ರ, ನಮ್ಮ ಅಪ್ಪ ಈ ರೀತಿ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ ಅಂಕಲ್ ಅಂದಾಗ, ಆಗಲಿ ಬಿಡಪ್ಪ ನಿಮ್ಮಮ್ಮ ಇದ್ದಾರಲ್ಲ ನಿನ್ನ ಜೊತೆ ಅಂತ ಹೇಳಿ ಈ ಕಡೆ ಭಾಗ್ಯನಿಗೂ ಸಮಾಧಾನ ಮಾಡ್ತಾನೆ. ಅದೇ ಹಾಗೆ ಕುಸುಮನಿಗೂ ಹೇಳ್ತಾನೆ, ನೀವು ಯಾರೂ ಏನೂ ತಲೆ ಕೆಡಿಸ್ಕೊಬೇಡಿ ಅಂತ ಹೇಳಿ. ಹಾಗೆ ಸರಿ ಆಯಿತು ಅಂತ ಹೇಳಿದಾಗ ಈ ಕಡೆ ಹೇಗಾದರೂ ಮಾಡಿ ಬಿಸ್ನೆಸ್ಸು ಡೆವಲಪ್ ಮಾಡಬೇಕಲ್ವ ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಹಾಗೆ ಅವರಿಗೆ ಬಂದಿರೋವಂಥ ಆರ್ಡರ್ ಕೂಡ ಕ್ಯಾನ್ಸಲ್ ಆಗೋಗ್ಬಿಡುತ್ತೆ. ಮುಂದೆ ಏನು ಮಾಡೋದು ಅನ್ನೋಷ್ಟೊತ್ತಿಗೆ ಹಿಂದಿನ ಎಪಿಸೋಡಲ್ಲಿ ಫೋನ್ ಮಾಡಿ ಒಬ್ಬರು, ನಾವು ನಿಮಗೆ ತಿಂಡಿ ಮಾಡೋಕ್ಕೆ ಇದು ಕೊಡ್ತೀವಿ, ಆದರೆ ನೀವು ಪ್ರಚಾರ ಮಾಡಬೇಕು, ಇದರಿಂದ ನಮಗೂ ಅನುಕೂಲ ಅಂತ ಹೇಳಿ ಇರ್ತಾರೆ. ಈ ಕಡೆ ಮನೆ ಒಳಗಡೆ ಬರ್ತಾರೆ. ಕುಸುಮ ಅವ್ರ ಹತ್ರ ಎಲ್ಲ ಹೇಳಿದಾಗ ಈ ಕಡೆ ತನ್ವಿ, ಗುಂಡಣ್ಣ, ಕುಸುಮ, ಭಾಗ್ಯ, ಆದಿ ಎಲ್ಲ ಕುತ್ಕೊಂಡಿರ್ತಾರೆ. ಮುಂದೆ ಏನು ಮಾಡೋಣ, ಹೇಗೆ ಪ್ರಚಾರ ಮಾಡೋದು ಅಂತ ಹೇಳಿದಾಗ ತನ್ವಿ ಹೇಳ್ತಾಳೆ, ಅಂಕಲ್ ಈಗ ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು ನಾವು ನಮ್ಮ ವಸ್ತುಗಳನ್ನು ಬೇಡಿಕೆಗೆ ತರ್ಬೋದಲ್ವಾ, ಇದರಿಂದ ನಾವು ನಮ್ಮ ವಸ್ತು ಈ ರೀತಿ ಇದೆ ಅಂತ ಹೇಳಿ ಪ್ರಚಾರ ಮಾಡಿದ್ರೆ ತುಂಬ ಅನುಕೂಲ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು ಮಾಡೋಣ ಅಂತ ಹೇಳಿದಾಗ ಈ ಕಡೆ ನೋಡ್ದಿಯಾ ನೋಡ್ದಿಯಾ ಭಾಗ್ಯ, ಇವಳು ಹೆಂಗೆ ಹೇಳ್ತಾ ಇದ್ದಾಳೆ, ಯಾವಾಗಲೂ ನೋಡು ಮೊಬೈಲು ಮೊಬೈಲು ಅಂತಲೇ ಹೇಳ್ತಾ ಇರ್ತಾಳೆ ಅಂತ ಹೇಳಿದಾಗ ಭಾಗ್ಯ ಆದಿ ಹೇಳ್ತಾನೆ, ಇಲ್ಲ ಅವ್ರು ಹೇಳ್ತಾ ಇರೋದು ಸರಿ, ಇದೆಲ್ಲ ಮಾಡಬೇಕಾಗಿರೋದು ಅದರಲ್ಲೇ ನಾವು ಗ್ರೂಪ್ಗಳಲ್ಲಿ ಹಾಕಬೇಕು, ಹಾಗೆ ನಮ್ಮದು ಈ ರೀತಿ ಕೈ ತುತ್ತು ಅನ್ನೋದು ನಾವು ಮನೆಯಿಂದನೇ ಶುರು ಮಾಡಿದ್ದೀವಿ, ಇಲ್ಲಿ ರುಚಿಯಾಗಿ ಊಟ ಸಿಗುತ್ತೆ ಅನ್ನೋದು ಗೊತ್ತಾದರೆ ಇನ್ನೂ ಅನುಕೂಲ ಅಲ್ವಾ, ಜನ ಅವರಾಗೆ ಅವರು ಕೇಳ್ತಾರೆ, ನಾವು ಪಬ್ಲಿಸಿಟಿ ಮಾಡಲೇಬೇಕು ಅಂತ ಹೇಳಿ ಎಲ್ಲ ತಿಳಿಸಿ ಹೇಳ್ತಾನೆ. ಆಮೇಲೆ ರೂಮಿಗೆ ಹೋಗಿ, ಸರಿ ನಾನೇನು ಟೈಮ್ ಆಗುತ್ತೆ, ನಾಳೆ ಬರ್ತೀನಿ, ಏನಾಗುತ್ತೆ ನೋಡೋಣ ಅಂತ ಹೇಳಿ ಹೊರಡ್ಬೇಕಾದ್ರೆ ಈ ಕಡೆ ತನ್ವಿ ಮತ್ತು ಗುಂಡಣ್ಣ ಇಬ್ಬರು ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾರೆ. ಅವನು ಅಷ್ಟೇ ಮಕ್ಕಳಿಗಿಬ್ಬರಿಗೂ ಆಟ ಆಡಿಸ್ಬಿಟ್ಟು ನಾನು ಹೊರಡ್ತೀನಿ ಅಂತ ಹೇಳಿ ಎದ್ದು ರೂಮಿಂದ ಹೊರಡ್ಬೇಕಾದ್ರೆ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದು ಕುತ್ಕೊಂಡಾಗ ಈ ಕಡೆ ಆದಿ ಮತ್ತು ಕುಸುಮ ಅವ್ರು ಹೊರಗಡೆ ನಿಲ್ತಾರೆ. ಭಾಗ್ಯ ಮಕ್ಕಳು ಇಬ್ಬರನ್ನ ತೊಡೆ ಮೇಲೆ ಮಲಗಿಸ್ಕೊಂಡಾಗ ಮಕ್ಕಳು ಬೇಜಾರಾಗಿರೋದು ನೋಡಿ, ನಂಗೆ ಗೊತ್ತು ಮಕ್ಕಳ, ನೀವು ತುಂಬ ಬೇಜಾರಾಗಿದ್ದೀರಲ್ಲ, ಈ ನಡುವೆ ಏನೇನು ಘಟನೆ ನಡೀತಾ ಇದೆ ಅವೆಲ್ಲ ನೋಡಿ ನಿಮಗೆ ತುಂಬ ದುಃಖ ಆಗಿದೆ ಅಂತ ಹೇಳಿ ನನಗೆ ಗೊತ್ತು. ಆದರೆ ನೀವು ಏನೂ ಧೈರ್ಯ ಕಳೆದುಕೊಳ್ಳಬೇಡಿ, ನಿಮ್ಮಮ್ಮ ನಿನ್ನ ಜೊತೆನೇ ಇರ್ತಾರೆ, ನಿಮಗೆ ಯಾವುದೇ ತೊಂದರೆ ಆಗ್ದಿರ ನಿಮ್ಮನ್ನು ಚೆನ್ನಾಗಿ ನೋಡ್ಕೊತಾಳೆ ಅಂತ ಹೇಳಿ ಈ ಕಡೆ ಭಾಗ್ಯ ಮಕ್ಕಳಿಬ್ಬರಿಗೂ ಸಮಾಧಾನ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಆದಿಗೂ ತುಂಬ ಬೇಜಾರಾಗತ್ತೆ, ಹಾಗೆ ಕುಸುಮನಿಗೂ ತುಂಬ ಬೇಜಾರಾಗತ್ತೆ. ಸ್ವಲ್ಪ ದಿನ ಅಷ್ಟೇ ಮಕ್ಕಳ, ಎಲ್ಲ ಸರಿ ಹೋಗುತ್ತೆ, ನಿಮ್ಮಿಬ್ಬರನ್ನ ಚೆನ್ನಾಗಿ ನೋಡ್ಕೊತೀನಿ, ನಿಮಗೆ ಯಾವುದಕ್ಕೂ ಏನೂ ಕೊರತೆ ಮಾಡಲ್ಲ, ಅಮ್ಮನಾಗಿ ನನ್ನ ಕರ್ತವ್ಯನ ನಾನು ನಿಭಾಯಿಸ್ತೀನಿ ಅಂತ ಹೇಳಿದಾಗ ಈ ಕಡೆ ಗುಂಡಣ್ಣ, ಅಮ್ಮ ಯಾಕಮ್ಮ ಈ ರೀತಿ ಎಲ್ಲ ಮಾತಾಡ್ತೀಯಾ, ನೀನು ನಮಗೆ ಯಾವುದೇ ಕೊರತೆ ಆಗದಿರಂಗೆ ಇದುವರೆಗೂ ಸಾಕಿದ್ಯಾ, ನೀನು ನಮಗೆ ಗ್ರೇಟ್ ಅಮ್ಮ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಇಬ್ಬರಿಗೂ ಮುತ್ತು ಕೊಡ್ತಾಳೆ. ಈ ಕಡೆ ತುಂಬ ಬೇಜಾರು ಮಾಡ್ಕೊತಾನೆ ಆದಿ, ಯಾಕಪ್ಪ ಏನಾಯಿತು ಅಂತ ಹೇಳಿದಾಗ, ಭಾಗ್ಯನ ಆ ಪರಿಸ್ಥಿತಿಲಿ ನೋಡಿ ನನಗಂತೂ ತುಂಬ ಬೇಜಾರಾಯಿತು ಗೆಳತಿ ಅಂತ ಹೇಳಿದಾಗ, ಬಾ ಈ ಕಡೆ ಅಂತ ಹೇಳಿ ಕುಸುಮ ಅವರು ಕರ್ಕೊಂಬರ್ತಾರೆ. ಅದಕ್ಕೆ ಆದಿ ನಾನು ಹೇಳಿದ್ದು ನಿರ್ಧಾರ ನೀನೇನು ಮಾಡಿದ್ಯಾ, ನಿನ್ನ ಮನಸ್ಸಲ್ಲಿ ಏನಿದೆ, ನಾನು ನಮ್ಮ ಯಜಮಾನರು ಇರೋವರೆಗೂ ಪರವಾಗಿಲ್ಲ, ಆದರೆ ನಾವು ಹೋದ್ಮೇಲೆ ಭಾಗ್ಯನ ಗತಿ ಏನಾಗತ್ತೆ ಅಂತ ಹೇಳಿ ಯೋಚನೆ ಮಾಡಿ ನಮಗೆ ತಲೆ ಕೆಟ್ಟು ಹೋಗ್ಬಿಟ್ಟಿದೆ, ಹಾಗಾಗಿ ನಿನಗೆ ಅವಳನ್ನ ಮದುವೆ ಆಗು ಅಂತ ಹೇಳಿದ್ದು ಅಂತ ಹೇಳಿದಾಗ ಈ ಕಡೆ ಆದಿ ಹೇಳ್ತಾನೆ, ನನಗೂ ಭಾಗ್ಯನ ಕಂಡ್ರೆ ಇಷ್ಟನೇ ಅಂತ ಹೇಳಿದ ತಕ್ಷಣ ಈ ಕಡೆ ತುಂಬ ಖುಷಿಯಾಗತ್ತೆ ಕುಸುಮನಿಗೆ. ಕುಸುಮ ಅವರಿಗಂತೂ ತುಂಬ ಖುಷಿಯಾಗತ್ತೆ. ಫ್ರೆಂಡು ನೀನು ಹೇಳ್ತಾ ಇರೋದು ನಿಜನಾ, ನಿನಗೂ ಇಷ್ಟನಾ ನಮ್ಮ ಭಾಗ್ಯನ ಕಂಡ್ರೆ ಅಂತ ಹೇಳಿದಾಗ, ನೋಡು ಗೆಳತಿ, ನನಗೆ ಅವರಂದರೆ ಇಷ್ಟ, ಆದರೆ ಅವ್ರನ್ನ ಕಂಡ್ರೆ ನನಗೆ ತುಂಬ ಪ್ರೀತಿ ಅಂತ ಹೇಳ್ತೀವೋ ಇಲ್ಲ ಗೆಳೆತನ ಅಂತೀವೋ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂದರೆ ನನ್ಗೆ ಅವ್ರ ಜೊತೆ ಇದ್ದರೆ ಯಾವುದೇ ನೋವು ಇದೆ ಅಂತಲೇ ಅನಿಸಲ್ಲ ಗೆಳತಿ ನನಗೆ. ಇದನ್ನೇನು ಪ್ರೀತಿ ಅಂತಾರ ಇಲ್ಲ ಕಾಳಜಿ ಅಂತಾರ ಒಂದು ಅರ್ಥ ಆಗ್ತಾಯಿಲ್ಲ. ಆದರೆ ಅವ್ರ ಜೊತೆ ಇದ್ದರೆ ಖುಷಿಯಾಗಿರ್ತೀನಿ ಅಂತ ಹೇಳಿ ಮಾತ್ರ ಅನ್ನಿಸ್ತಾ ಇದೆ. ಇದಕ್ಕಿಂತ ಹೆಚ್ಚಾಗಿ ಪ್ರೀತಿ ಅನ್ನೋದಕ್ಕಿಂತ ಅವ್ರ ಮೇಲೆ ನನಗೆ ಗೌರವ ಜಾಸ್ತಿ ಅಂತ ಹೇಳಿದ್ದಕ್ಕೆ ಈ ಕಡೆ ಕುಸುಮ ಅವ್ರು ಫುಲ್ ಖುಷಿ. ಅಂತೂ ಇಂತೂ ನೀನು ಅವಳ ಮೇಲೆ ಪ್ರೀತಿ ಇದೆ ಅಂತ ಹೇಳ್ದಿಯಲ್ಲ ಆದಿ, ಅಷ್ಟು ಸಾಕು ಅಂತ ಹೇಳಿ, ಹಾಗೆ ಅವಳು ಅಷ್ಟೇ ನಿನ್ನನ್ನು ಪ್ರೀತಿಸ್ತಾ ಇದ್ದಾಳೆ ಅಂತ ಹೇಳಿದ ತಕ್ಷಣ, ಗೆಳತಿ ಏನೇನೋ ಹೇಳಬೇಡಿ, ಭಾಗ್ಯ ಅವ್ರು ನನ್ನ ಪ್ರೀತಿಸೋದ, ಎಲ್ಲೋ ನಿಮಗೆ ತಪ್ಪು ತಿಳುವಳಿಕೆ ಆಗಿರಬೇಕು ಅಂತ ಹೇಳಿದಾಗ, ಇಲ್ಲ ಆದಿ, ನಾನು ಪ್ರೂವ್ ಮಾಡೇ ಮಾಡ್ತೀನಿ, ಭಾಗ್ಯನೂ ನಿನ್ನ ಇಷ್ಟಪಟ್ಟೇ ಬರ್ತಾ ಇದ್ದಾಳೆ, ನಿನ್ನ ಪ್ರೀತಿಸ್ತಾಳೆ ಅನ್ನೋದನ್ನು ನಾನು ನಿನಗೆ ಪ್ರೂವ್ ಮಾಡ್ತೀನಿ. ಪ್ರೂವ್ ಆದಮೇಲೆ ನೀನು ಅವಳಿಗೆ ಪ್ರಪೋಸ್ ಮಾಡ್ತೀಯಾ, ಹಾಗೆ ನೀನು ಅವಳನ್ನ ನಿನ್ನ ಪ್ರೀತಿ ವಿಚಾರ ಅವಳ ಮುಂದೆ ನೀನು ಹೇಳಲೇಬೇಕು ಅಂತ ಹೇಳಿದಾಗ ಈ ಕಡೆ ಆದಿ ಒಪ್ಕೊಂಡು ಮನೆಗೆ ಬರ್ತಾನೆ. ಅದನ್ನೇ ಯೋಚನೆ ಮಾಡ್ಕೊಂಡು ಮನೆಗೆ ಬರಬೇಕಾದ್ರೆ ಈ ಕಡೆ ಕಾಮತ್ ಅವರು ನಿಂತ್ಕೊಂಡಿರ್ತಾರೆ. ಆದಿ ಹೇಗಿದ್ದಾರಪ್ಪ ಈಗ ರಾಯರು ಅಂತ ಕೇಳಿದಾಗ ಏನೂ ಹೇಳ್ದಿರ ಹೋಗ್ತಾ ಇರ್ಬೇಕಾದ್ರೆ ಅವ್ರನ್ನ ತಡೆದುಬಿಟ್ಟು, ಆದಿ ನಿನ್ನನ್ನೇ ಕೇಳಿದ್ದು, ಹೇಗಿದ್ದಾರೆ ಧರ್ಮವರು ಅಂತ ಹೇಳಿದಾಗ, ಅಪ್ಪ ಈಗ ಪರವಾಗಿಲ್ಲ ಅಪ್ಪ ಚೆನ್ನಾಗಿದ್ದಾರೆ ಅಂತ ಹೇಳಿದಾಗ, ಭಾಗ್ಯ ಹೇಗಿದ್ದಾಳೆ, ಮಕ್ಕಳು ಹೇಗಿದ್ದಾಳೆ ಅಂತ ಹೇಳಿದಾಗ, ಪರವಾಗಿಲ್ಲಪ್ಪ ಭಾಗ್ಯನೂ ಚೆನ್ನಾಗಿದ್ದಾಳೆ ಅಂದಾಗ, ಅಂತೂ ಇಂತೂ ಅವಳಿಗೆ ಭಾಗ್ಯ ನೋಡು ಕಷ್ಟಪಟ್ಟು ಒಬ್ಬಳೇ ಎಲ್ಲದನ್ನು ನಿಭಾಯಿಸ್ತಾ ಇದ್ದಾಳೆ, ಆ ದೇವ್ರ ಆ ಮಗುಗೆ ಒಳ್ಳೇದು ಮಾಡಿದ್ರೆ ಸಾಕು, ಅವಳ ಜೀವನ ಮುಂದೆನಾದ್ರು ಚೆನ್ನಾಗಿರಲಿ ಅಂತ ಹೇಳಿದ ತಕ್ಷಣ ಈ ಕಡೆ ಆದಿ ರೂಮಿಗೆ ಹೋಗ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಆದಿ ಹಾಗೆ ಯೋಚನೆ ಮಾಡ್ತಾನೆ, ನನಗೆ ನಿಜವಾಗ್ಲೂ ಪ್ರೀತಿ ಆಗಿದೆಯಾ ಗೆಳತಿ ಹೇಳಿದ ಥರ ಅಂತ ಹೇಳಿ ಅಂದ್ಕೊಂಡು, ಹಾಗೆ ಈ ವಯಸ್ಸಿನಲ್ಲಿ ಇವೆಲ್ಲ ನನಗೆ ಬೇಕಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಅವರ ಅಪ್ಪವರು ಒಂದು ಟೈಮಲ್ಲಿ ಹೇಳಿರ್ತಾರೆ, ನೋಡಾದಿ ಪ್ರೀತಿಗೆ ವಯಸ್ಸು ಅನ್ನೋದು ಇರೋಲ್ಲ ಅಂತ ಹೇಳಿ. ಆಗ ಹೌದು ಅಪ್ಪನೂ ಹೇಳಿದ್ರಲ್ವ, ಹೌದು ನಾನು ಪ್ರೀತಿ ಮಾಡ್ತಾಯಿದ್ದೀನ ಇಲ್ವಾ ಅನ್ನೋದು ಗೆಳತಿ ಹೇಳ್ತಾಳಲ್ಲ, ಆ ರೀತಿ ಎರಡು ಬೆರಳು ಇಟ್ಕೊಂಡು ಪ್ರಯತ್ನ ಪಡೋಣ, ಒಂದು ಬೆರಳು ಪ್ರೀತಿ ಮಾಡ್ತೀನಿ ಅಂತ, ಒಂದು ಇಲ್ಲ ಅಂತ, ಇದನ್ನು ಯಾರ ಹತ್ರ ಕೇಳೋಣ. ಅಷ್ಟೊತ್ತಿಗೆ ಆದಿ ರೂಮಿಗೆ ಕಾಮತ್ ಅವ್ರು ಬರ್ತಾರೆ. ಇದೇನಪ್ಪ ಇಷ್ಟೊತ್ತಿನಲ್ಲಿ ಬಂದಿದ್ದೀರಾ, ಯಾಕಪ್ಪ ಇನ್ನೂ ನಿದ್ದೆ ಮಾಡಿಲ್ವಾ ಅಂದಾಗ ಅವ್ರು ಹೇಳ್ತಾರೆ, ಏನಪ್ಪ ಮಾಡೋದು, ಚಳಿ ಜಾಸ್ತಿ ಅಲ್ವಾ, ಬೆಳಗ್ಗೆ ಬೇರೆ ವಾಕಿಂಗಿಗೆ ಹೋಗ್ತೀನಿ, ಸೊಟಾರ್ ಹಾಕ್ಕೊಂಡಿರ್ತೀನಿ, ಆದರೂ ಚಳಿ ಜಾಸ್ತಿ ಕಣೋ, ನೀನು ಹೇಗಿದ್ರು ಲಂಡನ್ನಿಂದ ಇದು ತಂದಿದೆಯಲ್ಲ ಜರ್ಕಿನು ಕೊಡು ಅಂತ ಹೇಳಿದಾಗ ಸರಿ ಕಣಪ್ಪ ಅಂತ ಹೇಳಿ ಜರ್ಕಿನ್ ಕೊಡ್ತಾರೆ. ಇನ್ನೇನು ಅವ್ರು ಹೋಗಬೇಕು ಅನ್ನೋ ಅಷ್ಟೊತ್ತಿಗೆ ಅಪ್ಪ ಒಂದು ನಿಮಿಷ ಅಂತ ಹೇಳಿ ಎರಡು ಬೆರಳನ್ನು ಇಟ್ಕೊಂಡು ನೆನೆಸ್ಕೊಂಡು, ಅಪ್ಪ ಇವೆರಡರಲ್ಲಿ ಒಂದು ಮುಟ್ಟಿ ಅಂತ ಹೇಳಿದಾಗ, ಏನೋ ಇದು ಮಕ್ಕಳಾಟ ಆಡ್ತಾ ಇದೆಯಾ ಅಂತ ಹೇಳಿದಾಗ, ಇಲ್ಲ ಅಪ್ಪ ನಾನು ಏನೋ ಇಂಪಾರ್ಟೆಂಟ್ ನಿರ್ಧಾರ ತಗೊಬೇಕು, ಆಗ ಕೇಳ್ತಾ ಮುಟ್ಟಪ್ಪ, ಈ ತೋರು ಬೆರಳು ಮುಟ್ಟಿದ್ರೆ ಮನಸ್ಸಲ್ಲೇ ಅನ್ಕೊತಾ ಇರ್ತಾನೆ ಆದಿ, ನನಗೆ ಭಾಗ್ಯನ ಮೇಲೆ ಪ್ರೀತಿ ಇಲ್ಲ, ಈ ಉಂಗುರದ ಬೆರಳು ಮುಟ್ಟಿದ್ರೆ ಭಾಗ್ಯನ ನಾನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಆಗ ಅವರಪ್ಪ ಹಾಗೂ ಹೀಗೂ ಮಾಡಿ ಉಂಗುರದ ಬೆರಳನ್ನೇ ಇಟ್ಕೊಂಡು, ಸರಿ ಕಣಪ್ಪ ನಾನು ಇನ್ನು ನೋಡ್ತೀನಿ ಅಂತ ಹೇಳಿ ಹೋದಾಗ ಅವ್ರು ಹೋದ ತಕ್ಷಣ, ಹಾಗಾದರೆ ನಾನು ಪ್ರೀತಿಸ್ತಾ ಇದ್ದೀನ ಭಾಗ್ಯನ ಅಂತ ಹೇಳಿ ಈ ಕಡೆ ಆದಿ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಬೆಳಿಗ್ಗೆ ಆದ ತಕ್ಷಣ ತನ್ವಿ ಹಾಗೆ ಗುಂಡಣ್ಣ ಇಬ್ಬರು ಎದ್ದೊಳ್ತಾರೆ. ಎದ್ದ ತಕ್ಷಣ ಮನೆಯೆಲ್ಲ ಹೊಗೆ ತುಂಬಿಕೊಂಡಿರುತ್ತೆ. ಇದೇನಿದು ಹೊಗೆ ಇಷ್ಟಕ್ಕೊಂದು ತುಂಬಿಕೊಂಡಿದೆ, ಅಯ್ಯೋ ಮನೆಗೆ ಬೆಂಕಿ ಬಿದ್ದುಬಿಟ್ಟಿದೆ, ನಡಿ ಫಸ್ಟ್ ಅಮ್ಮನಿಗೆ ಹೇಳೋಣ ಅಂತ ಹೇಳಿ ಓಡಿ ಬಂದು ಅಮ್ಮ ಅಮ್ಮ ಅಂತ ಹೇಳಿ ಕೂಗ್ತಾರೆ. ಭಾಗ್ಯ ರಂಗೋಲಿ ಹಾಕ್ತಾ ಇರ್ಬೇಕಾದ್ರೆ ಏನಾಯಿತು ಮಕ್ಕಳ, ಯಾಕೆ ಕೂಗ್ತಾ ಇದ್ದೀರಾ ಅಂದಾಗ, ಅಮ್ಮ ಮನೆಗೆ ಬೆಂಕಿ ಬಿದ್ದೋಗ್ಬಿಟ್ಟಿದೆ ಅನ್ಸುತ್ತಮ್ಮ, ಬೆಂಕಿ ಅನ್ಸುತ್ತೆ, ಅದಕ್ಕೆ ಮನೆ ತುಂಬ ಹೊಗೆ ತುಂಬ್ಕೊಂಡ್ಬಿಟ್ಟಿದೆ ಅಂತ ಹೇಳಿದಾಗ, ಅಯ್ಯೋ ಅದು ಬೆಂಕಿ ಅಲ್ಲ, ಬನ್ನಿ ನಾನೇನು ಅಂತ ಹೇಳಿ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ ಸೀದಾ ಹಿಂದೆ. ಅಲ್ಲಿ ಧರ್ಮ ಹಾಗೆ ಭಾಗ್ಯವರಪ್ಪ ಇಬ್ಬರು ಕೂತಿರ್ತಾರೆ. ಇದೇನು ಬಿಗ್ರೆ ಈ ರೀತಿ ಒಲೆ ಉರಿ ಹಾಕ್ತಾ ಇದ್ದೀರಾ ಅಂತ ಹೇಳಿದಾಗ, ಏನು ಮಾಡೋದು ಬಿಗ್ರೆ, ಅದು ಹಸಿ ಸೌದೆ ಅಲ್ವಾ, ಹಾಗಾಗಿ ಹೊಗೆ ತುಂಬ್ಕೊಂಬಿಟ್ಟಿದೆ, ನೀರು ಕಾಯಿಸ್ಬೇಕಲ್ವ ಎಲ್ಲರಿಗೂ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಭಾಗ್ಯ ಬಂದು, ನೋಡಪ್ಪ ನೀನು ಮಾಡಿರೋದಕ್ಕೆ ಮಕ್ಕಳು ಮನೆಗೆ ಬೆಂಕಿ ಬಿದ್ದಿದೆ ಅಂತ ಹೇಳಿ ಅಂದ್ಕೊಂಬಿಟ್ಟಿದ್ದಾರೆ ಅಂತ ಹೇಳಿದಾಗ, ಬಿಡಿ ನಾನು ಮಾಡ್ತೀನಿ, ಒಲೆ ಉರಿಸ್ತೀನಿ ಅಂತ ಹೇಳಿ ಭಾಗ್ಯ ಅವ್ರನ್ನ ಎಬ್ಬಿಸಿದಾಗ, ಇದೇನು ತಾತ ಮನೆ ತುಂಬ ಈ ರೀತಿ ಮಾಡಿಟ್ಟು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ತನ್ವಿ ಕೇಳ್ತಾಳೆ. ನಿಮ್ಮನೆ ಥರ ಗೀಝರ್ ಇಲ್ಲಮ್ಮ, ಹಾಗಾಗಿ ಸ್ನಾನಕ್ಕೆ ಬೇಕಲ್ವಾ ನೀರು, ಒಲೆ ಉರಿ ಹಾಕ್ತಾ ಇದ್ದೀನಿ ಅಂತ ಹೇಳಿ ಅವ್ರ ತಾತ ಹೇಳ್ತಾರೆ. ಅಷ್ಟೊತ್ತಿಗೆ ಭಾಗ್ಯ, ಅಪ್ಪ ಇರಪ್ಪ ಒಣಗಿರೋ ಸೌದೆ ಹಾಕ್ತೀನಿ ಅಂತ ಹೇಳಿ ಒಣಗಿರೋ ಸೌದೆ ಹಾಕಿದಾಗ ಚೆನ್ನಾಗಿ ಬೆಂಕಿ ಉರಿಯೋಕ್ಕೆ ಶುರುವಾಗತ್ತೆ. ಆಗ ತನ್ವಿ ಹಾಗೆ ಮತ್ತು ಗುಂಡಣ್ಣ ಹೇಳ್ತಾ ಇರ್ತಾನೆ, ನಮ್ಗೆ ತುಂಬ ಚಳಿ ಆಗ್ತಾ ಇದೆಯಮ್ಮ ಅಂದಾಗ, ಇಲ್ಲಿ ಬನ್ನಿ ಇಲ್ಲಿ ಕುತ್ಕೊಳ್ಳಿ ಅಂತ ಅಂದಾಗ, ಅಯ್ಯೋ ಬೆಂಕಿ ಕಣಮ್ಮ ತುಂಬ ಹೀಟ್ ಅನಿಸ್ತಾ ಇದೆ, ನಾನಂತೂ ಕುತ್ಕೊಳ್ಳಲ್ಲ, ಈಗ ಕುತ್ಕೊಳ್ಳೋ ಏನಾಗಲ್ಲ, ಈಗಿನ ಕಾಲದ ಮಕ್ಕಳಿಗೆ ಏನೂ ಗೊತ್ತಾಗಲ್ಲ ಅಂತ ಹೇಳಿ ಕೂರಿಸ್ತಾಳೆ. ಆಗ ಬೆಂಕಿಗೆ ಅವರಿಬ್ಬರು ಮೈ ಬೆಚ್ಚಗಾಗತ್ತೆ. ಅಮ್ಮ ಇದೊಂಥರ ತುಂಬ ಚೆನ್ನಾಗಿದೆ ಕಣಮ್ಮ ಅಂತ ಹೇಳಿ ಹೇಳ್ತಾರೆ. ಸರಿ ಸರಿ ನಡೀರಿ, ಈಗ ಸ್ನಾನ ಮಾಡಂತ್ರಿ, ಹೋಗಿ ಪೇಸ್ಟೆಲ್ಲ ಅಲ್ಲುಜ್ಜೋಗ್ರಿ, ನಾನು ನೀರು ತರ್ತೀನಿ ಅಂತ ಹೇಳಿ ಭಾಗ್ಯ ಕಳಿಸಿದಾಗ ತನ್ವಿ ಹೋಗ್ಬೇಕಾದ್ರೆ ಪೇಸ್ಟು ಖಾಲಿ ಆಗೋಗಿರುತ್ತೆ. ತಾತ ಪೇಸ್ಟ್ ಖಾಲಿ ಆಗಿದೆ ಅಂದಾಗ ಈ ಕಡೆ ಬಂದು ಹೌದಾ ಕುಡೀಲಿ ಅಂತ ಹೇಳಿ ತೆಕ್ಕೊಂಡು ಅದನ್ನು ಲಟ್ಟಣಿಗೆ ತಂದು ಒತ್ತುತ್ತಾರೆ. ಆಗ ಸ್ವಲ್ಪ ಪೇಸ್ಟ್ ಬರುತ್ತೆ. ಅಷ್ಟೊತ್ತಿಗೆ ಗುಂಡಣ್ಣನು ಬಂದು ತಾತ ನನಗೆ ಅಂತ ಹೇಳಿದಾಗ ಏನು ಮಾಡೋದು ಅಂತ ಹೇಳಿ ಕೊನೆಗೆ ಕತ್ತರಿ ಹಾಕ್ಬಿಟ್ಟು ಕಟ್ ಮಾಡಿ ಪೇಸ್ಟ್ ತೆಕ್ಕೊಡ್ತಾರೆ. ಇದು ಇವತ್ತಿನ ಪೂರ್ತಿ ಸಂಚಿಕೆಯಲ್ಲಿ ಕೊನೆ ಆಗತ್ತೆ. ಹಾಗೆ ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you for watching.